ವೀಕ್ಷಕರೇ, ನಮ್ಮೂರು ಅನಾನಸ್ ಬೆಳೆಗೆ ತುಂಬ ಒಂದು ಪ್ರಸಿದ್ಧ ಅಂತ ಹೇಳಿದೆ ನಾನು. ಅನಾನಸ್ ಒಂದು ಕೃಷಿಗೆ ನಮ್ಮೂರಿನಲ್ಲಿ ಬೆಳೆದಂಥ ಅನಾನಸು ಇಡೀ ಇಂಡಿಯಾದಲ್ಲೇ ಒಂದು ಫುಲ್ ಫೇಮಸ್ ಆಗಿದೆ ಅಂತ ಹೇಳಿದೆ ನಾನು. ಸೊ ಹಾಗಾಗಿ ಒಂದು ಹೊಸ ಒಂದು ಜಾಗದಲ್ಲಿ ಅನಾನಸನ್ನು ಯಾವ ರೀತಿಯಾಗಿ ನಾವು ಕೃಷಿ ಮಾಡಬೇಕು ಅನ್ನೋದನ್ನು ನಾವು ಹಿಂದಿನ ಒಂದು ಕೆಲವು ಸಂಚಿಕೆಗಳಿಂದ ತೋರಿಸ್ತಾ ಇದ್ದೇವೆ. ಫಸ್ಟಿನ ಸಂಚಿಕೆಯಲ್ಲಿ ನಾವು ಅದು ಬೋರ್ ಒಳಗಡೆ ಪಂಪನ್ನು ಯಾವ ರೀತಿ ಇಳಿಸಿದೆ ಅಂತ ತೋರಿಸಿದ್ವಿ. ಸೊ ಹಿಂದಿನ ಸಂಚಿಕೆಯಲ್ಲಿ ನಾವು ಈ ಬೀಜವನ್ನು ಅಂದರೆ ಈ ಸಸಿಯನ್ನು ಯಾವ ರೀತಿಯಾಗಿ ನೆಡಬೇಕು ಅನ್ನೋದನ್ನು ತೋರಿಸಿದ್ವಿ. ಸೊ ಹಾಗಾಗಿ ಇಂದಿನ ಸಂಚಿಕೆಯಲ್ಲಿ ನಾವು ನೀರಾವರಿಯ ಒಂದು ವ್ಯವಸ್ಥೆಯನ್ನು ಯಾವ ರೀತಿಯಾಗಿ ಕಲ್ಪಿಸಬೇಕು ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ತೋರಿಸ್ತೇವೆ. ಅಲ್ಲಿ ಹೋಗಿ ತೋರಿಸ್ತೇನೆ ನಾನು, ಸ್ಟಾರ್ಟಿಂಗಿಂದ ತೋರಿಸ್ತೇನೆ. ಇದೊಂದು ಜಾಯಿಂಟ್ ಕೊಟ್ಕೊಂಡು ಕಡೆಗೆ ಹೋಗಿ ತೋರಿಸ್ತೇನೆ ನಿಮಗೆ. ನೋಡಿ ವೀಕ್ಷಕರೇ, ಇದು ಒಂದು ಎರಡು ಎಕರೆಯಷ್ಟು ಜಾಗದಲ್ಲಿ ಅನಾನಸ್ ಹಾಕಿದ್ದಾರೆ. ನೋಡಿ, ಇಲ್ಲಿ ಗೂಟೆಗಳನ್ನು ರೆಡಿ ಮಾಡಿಟ್ಟಿದ್ದಾರೆ. ಇದು ಯಾಕಂತ ಹೇಳಿದ್ರೆ ಜೆಟ್ ನಾವು ಕಟ್ತೀವಲ್ಲ, ಮೈಕ್ರೋ ಜೆಟ್ಟು, ಆ ಜೆಟ್ಟಿಗೆ ಕೊಡ್ಲಿಕ್ಕಂತ ಗೂಟ ಕೊಟ್ಟಿಟ್ಟಿದ್ದಾರೆ. ನೋಡಿ, ಎರಡು ಎಕರೆಯಷ್ಟು ಜಾಗದಲ್ಲಿ ಅನಾನಸು ನೆಟ್ಟಿದ್ದಾರೆ. ಇದನ್ನು ಬೀಜ ಸಸಿಗಳು ಮೊನ್ನೆ ಅಷ್ಟೇ ನೆಟ್ಟಿದ್ದಾರೆ, ನಿನ್ನೆ ಎಲ್ಲ ಮೊನ್ನೆ ಅಷ್ಟೇ ನೆಟ್ಟಿದ್ದಾರೆ. ಇದಕ್ಕೆ ನೋಡೋಣ ನೀರಾವರಿ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ, ಎಲ್ಲಿಂದ ಕೊಟ್ಟಿದ್ದಾರೆ ಅಂತ. ಒಂದನೇ ಸಂಚಿಕೆಯಲ್ಲಿ ನಾವು ತೋರಿಸಿದ್ವಿ ಬೋರಲ್ಲಿ ಯಾವ ರೀತಿ ನಾವು ಪಂಪನ್ನು ಇಳಿಸ್ತೇವೆ ಅಂತ ಹೇಳಿ. ಸೊ ಅದೇ ಬೋರನ್ನು ತೋರಿಸ್ತೇನೆ, ಅಲ್ಲಿಂದ ಯಾವ ರೀತಿಯಾಗಿ ನಾವು ನೀರನ್ನು ತಗೊಂಡಿದ್ದೇವೆ ಅಂತ.
ಅಲ್ರಿ ಇಲ್ಲಿ ಬರ್ರಿ, ಓಯ್ ಓಯ್ ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಬರ್ರಿ, ಅಲ್ಲೆಲ್ಲ ಹೋಗ್ತೀರಿ ಮರ. ಅವ್ರು ಹೊಡಿತಾರ ಬರ್ರಿ, ಅವ್ರು ಹೊಡಿತಾರ.
ನೋಡಿ ವೀಕ್ಷಕರೇ, ಇಲ್ಲಿ ಬೋರ್ ಉಂಟು. ಈ ಬೋರಲ್ಲಿ ಮೂರು ಎಚ್ ಪಿಯ ಪಂಪನ್ನು ನಾವು ಇಳಿಸಿದ್ದೇವೆ, ನಿಮಗೆ ಗೊತ್ತಿದೆ. ಮೂರು ಎಚ್ ಪಿಯ ಪಂಪನ್ನು ನಾವು ಇಳಿಸಿದ್ದೇವೆ. ಇದಕ್ಕೆ ಒಂದು ನಾನ್ ರಿಟರ್ನ್ ವಾಲ್ವ್ ಕೂಡ ಹಾಕಿದ್ದೇವೆ. ನೋಡಿ, ನಾನ್ ರಿಟರ್ನ್ ವಾಲ್ವ್. ಸೊ ಇಲ್ಲಿ ತನಕ ಬಂದಿದೆ. ಇಲ್ಲೊಂದು ಕ್ಯೂ ಆರ್ ಸಿ ಹಾಕಿದ್ದೇವೆ, ಯಾವಾಗಾದರೂ ನಮಗೆ ನೀರು ಗೀರು ಬೇಕಾದರೆ ಅದನ್ನು ಯೂಸ್ ಮಾಡಲಿಕ್ಕೆ ಅಂಥೇಳಿ. ಸೊ ಇಲ್ಲಿ ಒಂದು ಟೀ ಹಾಕಿ ನಮ್ಮ ತೋಟಕ್ಕೆ ಬಂದಿದೆ, ಇಲ್ಲಿಂದ ನಮ್ಮ ತೋಟಕ್ಕೆ ಬಂದಿದೆ. ಇಲ್ಲಿ ಮುಂದುಗಡೆ ಅಲ್ಲಿ ಬೇರೆ ಯಾವುದಾದ್ರೂ ಕೆಲಸಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ಮುಂದುಗಡೆ ಹೋಗಿದೆ ಇಲ್ಲಿ. ಸೊ ನೋಡಿ, ಹಾಗಾಗಿ ಇಲ್ಲಿಂದ ಈ ರೀತಿಯಾಗಿ ಬಂದಿದೆ. ಇಲ್ಲಿ ಒಂದು ವಾಲ್ವ್ ಇದೆ. ಸೊ ಇದೇ ರೀತಿಯಾಗಿ ನೋಡಿ ಇಲ್ಲಿ ತನಕ ಬಂದಿದೆ. ನಮ್ಮದು ಏನು ಅನಾನಸ್ ತೋಟಕ್ಕೆ ಬಂದಿದೆ ನೋಡಿ, ಇಲ್ಲಿಗೆ ಕನೆಕ್ಟ್ ಆಗಿದೆ. ಸೊ ಇಲ್ಲಿಂದ ಎಲ್ಲ ಒಂದು ಸಾಲುಗಳಿಗೂ ಎಲ್ಲ ಒಂದೊಂದು ಓಳಿಗಳಿಗೂ ನಾವು ನೀರನ್ನು ಕೊಟ್ಟಿದ್ದೇವೆ. ನೋಡಿ, ಇದು ಈ ಪೈಪ್ ಈ ರೀತಿಯಾಗಿ ನೆಟ್ಟಗೆ ಹೋಗಿದೆ ಅಲ್ಲ, ನೆಟ್ಟಗೆ ಹೋಗಿದೆ ಅಲ್ಲ, ಆ ಪೈಪಿಗೆ ಇದು ಲಂಬವಾಗಿ ಇಲ್ಲ ನಮ್ಮದು ಓಳಿಗಳು, ಹಿಂಗೆ ಲಂಬವಾಗಿಲ್ಲ ನೋಡಿ, ಹಿಂಗೆ ಲಂಬವಾಗಿಲ್ಲ, ಸ್ವಲ್ಪ ಕ್ರಾಸ್ ಇದೆ, ನಲವತ್ತು ನಲವತ್ತೈದು ಡಿಗ್ರಿಯಷ್ಟು ಕ್ರಾಸ್ ಇದೆ. ಸೊ ಹಾಗಾಗಿ ನಾವು ಅದಕ್ಕೆ ಯಾವ ರೀತಿಯಾಗಿ ಕನೆಕ್ಟ್ ಮಾಡಿದ್ದೇವೆ ಅಂತ ನೋಡಿ ಇಲ್ಲಿ ನೋಡಿ, ಇಲ್ಲಿಂದ ಒಂದು ರೆಡ್ಯೂಸರನ್ನು ಹಾಕಿದ್ದೇವೆ ನಾವು. ಇಲ್ಲಿ ಒಂದು ಅಂದರೆ ಒಂದು ಟೀ ರೆಡ್ಯೂಸರ್ ಹಾಕಿದ್ದೇವೆ. ಅಂದರೆ ಎಷ್ಟು ಇದು ಎರಡು ಇಂಚಿನ ಪೈಪಿಂದ ಮುಕ್ಕಾಲು ಇಂಚಿಗೆ ಒಂದು ರೆಡ್ಯೂಸರನ್ನು ಹಾಕಿದ್ದೇವೆ. ಇಲ್ಲಿ ರೆಡ್ಯೂಸರನ್ನು ಹಾಕಿ ಮುಕ್ಕಾಲು ಇಂಚಿನ ಒಂದು ಪೈಪ್ ಇದೆ ಇಲ್ಲಿ, ಇದಕ್ಕೆ ಒಂದು ಮುಕ್ಕಾಲು ಇಂಚಿನ ವಾಲ್ವ್ ಹಾಕಿದ್ದೇವೆ. ವಾಲ್ವ್ ಹಾಕಿ ಮುಕ್ಕಾಲು ಇಂಚಿಂದು ಫೋರ್ಟಿ ಫೈವ್ ಡಿಗ್ರಿಯ ಒಂದು ಬೆಂಡನ್ನು ತಗೊಂಡಿದ್ದೇವೆ. ಇದು ಮುಕ್ಕಾಲು ಇಂಚಿನ ಪೈಪು. ಈ ರೀತಿಯಾಗಿ ಇಪ್ಪತ್ತಿಪ್ಪತ್ತಡಿಗೆ ಒಂದೊಂದು ಪೈಪನ್ನು ಹಾಕಿದ್ದೇವೆ ನೋಡಿ. ಅಲ್ಲೊಂದು ಇಪ್ಪತ್ತಡಿಗೆ ಒಂದು ಹಾಕಿದ್ದೇವೆ, ಅಲ್ಲಿ ಇಪ್ಪತ್ತಡಿಗೆ, ಅಲ್ಲಿ ಇಪ್ಪತ್ತಡಿಗೆ, ಆ ರೀತಿಯಾಗಿ ಇಪ್ಪತ್ತಿಪ್ಪತ್ತಡಿಗೆ ಒಂದೊಂದನ್ನು ಹಾಕಿದ್ದೇವೆ ನಾವು. ಆ ರೀತಿಯಾಗಿ ಇಪ್ಪತ್ತಿಪ್ಪತ್ತಡಿಗೆ ಒಂದೊಂದು ಹಾಕಿದ್ದೇವೆ. ನೋಡಿ ವೀಕ್ಷಕರೇ, ಇಲ್ಲಿ ನಾವು ಎಷ್ಟೆಷ್ಟು ಹೋಳಿಗೆ, ಒಂದು ಹೋಳಿಗೆ ಒಂದು, ಎರಡು, ಮೂರು, ನಾಲ್ಕು, ಐದನೇ ಹೋಳಿಗೆ ಹಾಕಿದ್ದೇವೆ. ಅಂದರೆ ಎರಡೆರಡು ಪೈಪಿನ ಕನೆಕ್ಷನ್ ಮಧ್ಯದಲ್ಲಿ ಮೂರು ಮೂರು ಹೋಳಿ ಬಿಟ್ಟಿದ್ದೇವೆ. ಒಂದು, ಎರಡು, ಮೂರು. ನೋಡಿ, ಐದೈದು ಹೋಳಿಗೆ ಒಂದೊಂದು, ಮಧ್ಯದಲ್ಲಿ ಮೂರು ಮೂರು ಹೋಳಿ ಬಿಟ್ಟಿದ್ದೇವೆ. ನೋಡಿ, ಮತ್ತೊಂದು ಸಲ ನೋಡಿ ಯಾವ ರೀತಿಯಾಗಿ ಕನೆಕ್ಟ್ ಮಾಡಿದ್ದಾರೆ ಅಂತ. ನಾ ಹೇಳಿದ್ನಲ್ಲ, ಈ ಪೈಪ್ ಏನು ಹೋಗಿದೆ, ಈ ಪೈಪಿಗೆ ಲಂಬವಾಗಿ ಈ ರೀತಿಯಾಗಿ ಲಂಬವಾಗಿ ಇಲ್ಲ, ಇದು ಸ್ವಲ್ಪ ಕ್ರಾಸ್ ಉಂಟು, ನಲವತ್ತೈದು ಡಿಗ್ರಿ ಉಂಟು. ಸೊ ಹಾಗಾಗಿ ನೋಡಿ ಯಾವ ರೀತಿಯಾಗಿ ಕನೆಕ್ಷನ್ ಮಾಡಿದ್ದಾರೆ ನೋಡಿದ್ರಲ್ಲ. ಒಂದು ಎರಡು ಇಂಚಿಂದ ಮುಕ್ಕಾಲು ಇಂಚಿಗೆ ರೆಡ್ಯೂಸರು, ಅಲ್ಲೊಂದು ವಾಲ್ವು, ಇಲ್ಲೊಂದು ಫೋರ್ಟಿ ಫೈವ್ ಡಿಗ್ರಿ ಒಂದು ಬೆಂಡ್, ಈ ರೀತಿಯಾಗಿ ಡೈರೆಕ್ಟ್ ಹೋಗಿದೆ. ಹಾಗೆ ನೋಡೋಣ ನಾವು ಎಷ್ಟು ಜೆಟ್ಟನ್ನು ಕೂರಿಸಿದ್ದೇವೆ ಅಂಥೇಳಿ. ಮುಕ್ಕಾಲು ಇಂಚಿಗೆ ಒಂದು ಜೆಟ್ಟು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಏಳು ಜೆಟ್ಟು ಕೂರಿಸಿದ್ದಾರೆ. ಅದಕ್ಕೆ ಏನು ಮಾಡಿದ್ದಾರೆ ನೋಡಿ ವೀಕ್ಷಕರೇ, ಮುಕ್ಕಾಲು ಇಂಚಿಗೆ ಏಳೇಳು ಜೆಟ್ಟನ್ನು ಕೂರಿಸಿದ್ದಾರೆ. ಸೊ ಹಾಗಾಗಿ ಇವರು ನೋಡಿ ಎರಡು ಲೆಂತು ಮುಕ್ಕಾಲು ಇಂಚಿಂದು, ಇದು ಒಂದು ಲೆಂತು, ಇಲ್ಲಿ ಜಾಯಿಂಟ್ ಇದೆ ನೋಡಿ, ಇಲ್ಲಿ ಜಾಯಿಂಟ್ ಇದೆ. ಸೊ ಇದೊಂದು ಮುಕ್ಕಾಲು ಇಂಚಿಂದು ಲೆಂತು, ಇದೊಂದು ಮುಕ್ಕಾಲು ಇಂಚಿನ ಲೆಂತು. ಇಲ್ಲಿ ರೆಡ್ಯೂಸ್ ಮಾಡಿ, ಪ್ರೆಷರ್ ಸಾಲದಿಲ್ಲ ಅಂತ ಹೇಳಿ ರೆಡ್ಯೂಸ್ ಮಾಡಿ ಅರ್ಧ ಇಂಚ್ ಮಾಡಿದ್ದಾರೆ. ಅರ್ಧ ಇಂಚ್ ಮಾಡಿ ಎಷ್ಟು ಅರ್ಧ ಇಂಚಿಗೆ ಐದು ಜೆಟ್ಟನ್ನು ಹಾಕಿದ್ದಾರೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು ಜೆಟ್ಟನ್ನು ಹಾಕಿದ್ದಾರೆ. ಮುಕ್ಕಾಲು ಇಂಚಿಗೆ ಮುಕ್ಕಾಲು ಇಂಚಿಗೆ ಎರಡೇ ಜೆಟ್ಟನ್ನು ಹಾಕಿದ್ದಾರೆ. ಸೊ ಆ ರೀತಿಯಾಗಿ ನೀರಾವರಿಯನ್ನು ಪೂರೈಕೆ ಮಾಡಿದ್ದಾರೆ.
ಮತ್ತು ಇಲ್ಲಿ ಮೇನ್ ಪೈಪ್ ಇದೆಯಲ್ಲ ನಮ್ಮದು ಬೋರಿಂದ ಬಂದಿದ್ದು, ಆ ಪೈಪಿಗೆ ಎಂಡನ್ನು ಯಾವ ರೀತಿ ಮಾಡಿದ್ದಾರೆ ನೋಡಿ ವೀಕ್ಷಕರೇ. ಇಲ್ಲಿ ನೋಡಿ, ಇದು ಬೋರಿಂದ ಬಂದಿದ್ದಾಯಿತು, ಇದು ನಮ್ಮ ಮೇನ್ ಪೈಪು ನೋಡಿ. ಎಂಡಿಗೆ ಈ ರೀತಿಯಾಗಿ ಥ್ರೆಡ್ಡೆಡ್ ಕ್ಯಾಪನ್ನು ಹಾಕಿದ್ದಾರೆ ನೋಡಿ. ಥ್ರೆಡೆಡ್ ಕ್ಯಾಪ್ ಹಾಕೋದ್ರಿಂದ ಅದರೊಳಗೆ ಏನಾದರೂ ಕಸ ಗಿಸ ಸಿಕ್ಕೊಂಡ್ರೆ ನಾವು ಆರಾಮಾಗಿ ಇದನ್ನು ಓಪನ್ ಮಾಡಿಕೊಂಡು ಕ್ಲೀನ್ ಮಾಡ್ಬೋದು. ಮತ್ತು ನಿಮಗೆ ಏನಾದರೂ ಔಷಧಿ ಗಿಷಧಿ ಹೊಡ್ಕೊಳ್ಲಿಕ್ಕೆ ಇಲ್ಲಿ ನೀರನ್ನು ನೀವು ತಕ್ಕೊಳ್ಬೋದು. ಸೊ ಲಾಸ್ಟಿಂದ ಹಾಗಾಗಿ ಥ್ರೆಡೆಡ್ ಎಂಡ್ ಕ್ಯಾಪನ್ನು ಹಾಕಿದ್ದಾರೆ.
ಇದು ಹೇಳಿ ಫೋರ್ಟಿ ಫೈವ್ ಡಿಗ್ರಿ ಹೇಳ್ಬೋದು.
ಹ್ಞೂ ಅಲ್ಲಿ ಇದು ನೀವು ಇಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಎರಡು ಮುಕ್ಕಾಲು ಇಂಚಿನ ಪೈಪ್ ಹಾಕಿದ್ದಾರೆ ಹಾಕಿದ್ದೀರಾ. ಅದ್ರ ನಂತರ ಮತ್ತೆ ಅಲ್ಲಿ ನೀವು ಅರ್ಧ ಇಂಚಿನ ಪೈಪ್ ಹಾಕಿದ್ದೀರಾ ರೆಡ್ಯೂಸರ್ ಹಾಕಿ, ಯಾಕೆ?
ಅಂದರೆ ಒಂದು ಲೆಂತಲ್ಲಿ ಸುಮಾರು ಜೆಟ್ಟಿದೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಅಲ್ಲಿ ಏಳು, ಇಲ್ಲಿಂದ ಎಂಟು ಬರ್ತದೆ.
ಏಳು ಏಳು ಜಟ್ಟಿದೆ, ಏಳು ಏಳು ಜಟ್ಟಿದೆ.
ಹಾಂ, ಎಂಟು ಜೆಟ್ ಬಂದಿದೆ.
ಇಲ್ಲಿಂದ ಅಲ್ಲಿಂದ ಎಂಟು ಬಂದಿದೆಯಾ?
ಹಾಗಾಗಿ ಅರ್ಧ ಇಂಚಲ್ಲಿ ಪೈಪ್ ಪ್ರೆಷರ್ ಸಾಲೋದಿಲ್ಲ.
ಹಾಂ
ಹಾಗಾಗಿ ನಾವು ಇದಕ್ಕೆ ಇಲ್ಲಿಂದ ಅರ್ಧ ತನಕ ಎರಡು ಲೆಂತ್ ಮುಕ್ಕಾಲು ಇಂಚಿಂದ ಹಾಕಿದ್ದೇವೆ, ಸ್ವಲ್ಪ ದಪ್ಪ ಪೈಪ್ ಹಾಕಿದ್ದೇವೆ, ನೀರು ಸ್ವಲ್ಪ ಜಾಸ್ತಿ ಹೋಗುತ್ತೆ.
ಹಾಂ ಹಾಂ
ನಂತರ ಅದ ನಂತರ ಮತ್ತೆ ಅರ್ಧ ಅರ್ಧ ಇಂಚಿಂದ ಹಾಕಿದ್ದೇವೆ, ಅಲ್ಲಿಂದ ಅದಕ್ಕೆ ಸಮ ಆಗ್ತದೆ ಅಷ್ಟು ಜೆಟ್ಟಿಗೆ.
ಹೌದಾ? ನೀವು ಮುಕ್ಕಾಲು ಇಂಚಿಂದ ಹಾಕಬೇಕಾಗಿತ್ತು ಎಂಟು ತನಕ.
ಪ್ರೆಷರ್ ಕಾಸ್ಟ್ಲಿ ಆಗುತ್ತೆ ಸುಮ್ಮನೆ ದುಡ್ಡು, ಅಷ್ಟು ಪ್ರೆಷರ್ ಆದರೆ ಸಾಕು.
ಅಷ್ಟು ಅಷ್ಟು ಪ್ರೆಷರ್ ಇದ್ರೆ ಸಾಲ್ಕಾ?
ಹ್ಞೂ ಸಾಕು.
ಅಷ್ಟು ಪ್ರೆಷರ್ ಇದ್ರೆ ಸಾಕಾ? ನೋಡಿ ಇಲ್ಲಿ ಈ ರೀತಿಯಾಗಿ ಫಸ್ಟ್ ಏನು ಮಾಡ್ತಾರಂದರೆ ಎಲ್ಲ ಲೆಂತನ್ನು ಫುಲ್ ಎಂಡ್ವರೆಗೆ ಜಾಯಿಂಟ್ ಮಾಡ್ಕೊಳ್ತಾರೆ. ಜಾಯಿಂಟ್ ಮಾಡಿಕೊಂಡು ಕಡೆಗೆ ಎಲ್ಲೆಲ್ಲಿ ಒಂದೊಂದು ಪಾಯಿಂಟ್ ಬರುತ್ತಲ್ಲ ಅಲ್ಲಿ ಕಟ್ ಮಾಡಿ ಈ ರೀತಿಯಾಗಿ ಒಂದೊಂದು ಜಟ್ಟನ್ನು ಕೂರಿಸ್ತಾರೆ. ಜಟ್ಟು ಕೂರಿಸಿ ಒಂದು ಗೂಟವನ್ನು ಹಾಕಿ ನೋಡಿ ಈ ರೀತಿಯಾದಂಥ ಬಳ್ಳಿಗಳು ಸಿಗುತ್ತೆ, ರಬ್ಬರ್ ಬಳ್ಳಿಗಳು, ರಬ್ಬರ್ ಟೈರಿಂದು. ಇದೇ ಬಳ್ಳಿಗಳನ್ನು ತಗೊಂಡು ಕಟ್ಬಿಡ್ತಾರೆ ನೋಡಿ. ನೋಡೋಣ, ಈಗ ಟ್ರಯಲಿಗೆ ನೀರು ಬಿಡ್ತಾ ಇದ್ದಾರಂತೆ
ಬರ್ತಲ್ಲ ನೀರು.
ನೋಡಿ. ಇದಕ್ಕೆ ಲಾಸ್ಟಿಗೆ ಅವರು ಜೆಟ್ ಹಾಕಲಿಲ್ಲ, ಯಾಕಂತ ಹೇಳಿದ್ರೆ ಈಗ ನೀರು ಬಿಟ್ಟಿದ್ದಾರಲ್ಲ, ಎಲ್ಲ ಕೊಳೆ ಎಲ್ಲ ಬರುತ್ತೆ ನೋಡಿ. ಏ ಇಲ್ಲಿ ಬಿಟ್ಟು ಹೋಗಿದೆ ನೋಡಿ, ಇಲ್ಲಿ ಕೆಳಗೆ ಇಲ್ಲಿ ಗಮ್ ಹಾಕಲಿಲ್ಲ ನೋಡಿ, ಇಲ್ಲಿ ಕೆಳಗಡೆ ಗಮ್ ಹಾಕಲಿಲ್ಲ
ಗಮ್ ಹಾಕ್ಲೇ ಇಲ್ಲ, ಗಮ್ ಹಾಕ್ಲೇ ಇಲ್ಲ. ಹ್ಞೂ
ನೋಡಿ. ಇದೆಲ್ಲ ಮಣ್ಣು ಹೋಗ್ಲಿಕ್ಕೆ ಈ ರೀತಿ ಓಪನ್ ಬಿಟ್ಟಿರ್ತಾರೆ.
ಅದ್ರಾಗ ಬರ್ನಲ್ಲ.
ಎಲ್ಲಿಟ್ಟಿದ್ರಿ?
ಇದು ಟ್ರಯಲಿಗೆ ಬಿಟ್ಟಿದ್ದರು.
ಯಾವ್ದೊಂದು ಗಮ್ ಹಾಕಿಲ್ಲ, ಹಂಗೆ ಹಾಕ, ಹಂಗೆ ಓಡ್ಸ ಈಗ, ಹಂಗೆ ಓಡ್ಸಲೆ ಹಂಗೆ.
ನೋಡಿ ವೀಕ್ಷಕರೇ, ಹೊಸ ಒಂದು ಆ, ಅನಾನಸ್ ತೋಟವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ನಮ್ಮ ಚಾನಲಲ್ಲಿ ನಾವು ತೋರಿಸ್ತಿದ್ದೇವೆ. ಸ್ಟಾರ್ಟಿಂಗ್ ಒಂದು ಬಂಜರ್ ಭೂಮಿಯಿಂದ ಎಂಡ್ವರೆಗೆ ಯಾವ ರೀತಿಯಾಗಿ ಏನೇನು ಪ್ರೊಸೆಸ್ ನಡೆಯುತ್ತೆ ಅನ್ನೋದನ್ನು ತೋರಿಸ್ತೇವೆ. ಸೊ ಇದು ಮೂರನೇ ಸಂಚಿಕೆ.
ಅಲ್ಲೊಂದೆಲ್ಲ ಅಲ್ಲೊಂತ ಗಮ್ ಹಾಕ್ಬೇಕನ.